ಎಲ್ಲ ಮಾಧ್ಯಮ ಸ್ನೇಹಿತರೆ ಬೆಳಗಾಮು ಮತ್ತೆ ಒಂದು ಐತಿಹಾಸಿಕ ಪುಟಕ್ಕೆ ಸೇರ್ತಾ ಇದೆ ಏ ಅಲ್ಲಿ ಸ್ವಲ್ಪ ಸ್ಟಾಪ್ ಮಾಡಿ ಹೇಳಿ ಪ್ಲೀಸ್ ಅಲ್ಲಿ ಯಾರನ್ನ ಬಿಡ್ಬೇಡಿ ಸ್ಟಾಪ್ ಮಾಡಿ ಹೇಳಿ ಏ ನೀವು ನಿಂತ್ಕೊಂಡು ಸ್ಟಾಪ್ ಮಾಡಿಸಿ ಹೇಳಿ ಸ್ಟಾಪ್ ಮಾಡಿ ಯಾರು ಬಿಡ್ಬೇಡಿ ಬೆಳಗಾಮು ಒಂದು ಐತಿಹಾಸಿಕ ಪುಟಕ್ಕೆ ಸೇರ್ತಾ ಇದೆ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲು ನೂರು ವರ್ಷ ಆಗಿದೆ ಅದಾದ ಮೇಲೆ ಇವತ್ತು ನಮ್ಮ ರಾಜ್ಯವರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆ ಸ್ಥಾನದಲ್ಲಿ ಕೂತಿದ್ದಾರೆ ಒಂದು ಹೊಸ ಮುನ್ನುಡಿಯನ್ನ ಬರಲಿಕ್ಕೆ ನಾವು ಹೊರಟಿದ್ದೇವೆ ಇದೇ ಗಾಂಧಿ ಬಾವಿಲಿ ನೀರು ತೆಗೆದು ಚೆಲ್ಲಿ ಇಲ್ಲಿ ಗೃಹ ಜ್ಯೋತಿ ಅನೌನ್ಸ್ ಮಾಡಿ ಈ ರಾಜ್ಯ ಅಧಿಕಾರವನ್ನ ಜನ ಕೊಟ್ಟಿದ್ದಾರೆ ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೇವೆ ಇದು ಕಾಂಗ್ರೆಸ್ನ ತತ್ವ ಸಿದ್ಧಾಂತ ಮತ್ತು ನಂಬಿಕೆ ಇದ್ರ ಮೇಲೆ ನಾವು ನಡ್ಕೊಂಡು ಬಂದಿದ್ದೇವೆ ಇವತ್ತು ನೂರು ವರ್ಷದ ಇತಿಹಾಸಕ್ಕೆ ಮತ್ತೆ ನಾವು ಒಂದು ಇದೇ ಜಾಗದಲ್ಲಿ ಕಾಂಗ್ರೆಸ್ನ ಕಾರ್ಯಕಾರಿ ಸಮಿತಿ ಎಕ್ಸ್ಟೆಂಡೆಡ್ ವರ್ಕಿಂಗ್ ಕಮಿಟಿ ಇಲ್ಲಿ ನಡೆಸ್ತಾ ಇದ್ದೇವೆ ಎಲ್ಲ ವರ್ಕಿಂಗ್ ಕಮಿಟಿಯ ಸದಸ್ಯರು ನೂರೈವತ್ತು ಜನ ಎಂಪಿಗಳು ಸುಮಾರು ನಲವತ್ತು ಪಿಸಿಸಿ ಅಧ್ಯಕ್ಷಗಳು ಮತ್ತು ಎಲ್ಲ ನಮ್ಮ ಶಾಸಕಾಂಗ ಪಕ್ಷದ ನಾಯಕರುಗಳು ಮತ್ತು ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಸಂಬಂಧಪಟ್ಟಂತ ಮುಖ್ಯಮಂತ್ರಿಗಳು ಅವರೆಲ್ಲರೂ ಕೂಡ ಮತ್ತು ಉಪಮುಖ್ಯಮಂತ್ರಿಗಳು ಅವರೆಲ್ಲರೂ ಕೂಡ ಈ ಸಭೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಇಪ್ಪತ್ತಾರನೇ ತಾರೀಕು ಸಾಯಂಕಾಲ ಕಾರ್ಯಕಾರಿ ಸಮಿತಿ ಸಭೆ ಇರ್ತದೆ ಸಾಯಂಕಾಲ ಮುಖ್ಯಮಂತ್ರಿಗಳು ಬಂದಂತ ಅತಿಥಿಗಳಿಗೆ ಡಿನ್ನರ್ ಹೋಸ್ಟ್ ಮಾಡ್ತಾರೆ ಗಾಂಧಿ ಸ್ಟ್ಯಾಚ್ಯೂ ಬಗ್ಗೆ ಈಗ ನಾನು ಕ್ಯಾಬಿನೆಟ್ ಅಲ್ಲಿ ಹೋಗಿ ಈಗ ಮಾತಾಡ್ತಾ ಇದ್ದೇನೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂದು ಬೃಹತ್ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರ ಸಮಾವೇಶ ಇದೆ ರಾಜ್ಯದ ವಿವಿಧ ಮೂಲೆಯಿಂದ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ವಿಶೇಷವಾಗಿ ಜನಪ್ರತಿನಿಧಿಗಳು ಚುನಾವಣೆಯಲ್ಲಿ ಪಂಚಾಯತ್ ಮೆಂಬರ್ಸು ನಿಂತವನು ಗೆದ್ದವನು ಸೋತವನು ಎಲ್ಲರೂ ಕೂಡ ನಾವು ವಾಸತಾ ಇದ್ದೇವೆ ಸಹಕಾರ ಸಂಘ ಸಂಸ್ಥೆಗಳು ಮತ್ತು ನಾಮಿನೇಷನ್ ಆಗಿದ್ದಂತವ್ರು ಹಿಂದೆ ನಾಮಿನೇಷನ್ ಆಗಿದ್ದವರು ಬೇರೆ ಸರ್ಕಾರಿ ನಾಮಿನೇಷನ್ಸ್ ಆಗಿದ್ದಂತವ್ರು ಎಲ್ಲ ಲೀಡರ್ಸ್ ಕೂಡ ಕಾಂಗ್ರೆಸ್ನ ಸದಸ್ಯರುಗಳಿಗೆ ಈ ಒಂದು ಆಹ್ವಾನವನ್ನ ಕೊಡ್ತಾ ಇದ್ದೇವೆ ಇದಲ್ಲದೆ ಸಾರ್ವಜನಿಕರು ಕೂಡ ಇದರಲ್ಲಿ ಪಾಲ್ಗೊಳ್ಳಿಕೆ ಒಂದು ಅವಕಾಶವನ್ನು ನಾವು ಕೊಡ್ತಾ ಇದ್ದೇವೆ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಈ ಒಂದು ಬೃಹತ್ ಸಭೆ ಅಲ್ಲಿ ನಡೀತದೆ ಬೆಳಗಾಂನಲ್ಲಿ ಸಿಪಿಎಡ್ ಗ್ರೌಂಡ್ ನಲ್ಲಿ ನಡೀತದೆ ಬಹಳ ವಿಜೃಂಭಣೆಯಿಂದ ಜೊತೆಗೆ ನೂರು ಕಡೆ ಕಾಂಗ್ರೆಸ್ ಕಚೇರಿನ ಉದ್ಘಾಟನೆಯನ್ನ ಝೂಮ್ ಅಲ್ಲಿ ಮಾಡಬೇಕು ಅಂತ ಅಂತ ಇದ್ದೇವೆ ಸುಮಾರು ಎಪ್ಪತ್ತೆರಡು ಕಡೆ ಈಗಾಗಲೇ ಸಿದ್ಧತೆ ಆಗಿ ಬಂದಿದೆ ಸೊ ಎಲ್ಲ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮಾಡ್ತಾ ಇದ್ದೀನಿ ಬಹುಶಃ ಅವತ್ತು ಮಾಡಬಹುದು ಇಲ್ಲ ಅಂತಂದ್ರೆ ಇನ್ನೊಂದು ದಿನಕ್ಕೆ ಪೋಸ್ಟ್ಪೋನ್ ಆಗ್ಬೋದು ಅದು ಕೂಡ ಎಲ್ಲ ಸಿದ್ಧತೆ ಎಲ್ಲ ನಡೀತಾ ಇದೆ ಸೊ ಅದು ಕೂಡ ನಾವು ಮಾಡ್ತಾ ಇದೀವಿ ಒಂದು ಐತಿಹಾಸ ಪುಟಕ್ಕೆ ಸೇರುವಂತ ಕಾರ್ಯಕ್ರಮವನ್ನ ನಡೆಸ್ತಾ ಇದೀವಿ ಇದನ್ನ ತಮ್ಮ ರಾಜ್ಯದ ಮಹಾಜನತೆಗೆ ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಮತ್ತು ಆ ಮಂಗಳ ಸೋಮವಾರ ಇಲ್ಲ ಮಂಗಳವಾರ ನಮ್ಮ ಎಸಿಸಿಯ ಪ್ರಧಾನ ಕಾರ್ಯದರ್ಶಿ ವೇಣುಗೋಪಾಲ್ ಅವರು ಸುರ್ಜೇವಾ ಅವರೆಲ್ಲ ಕೂಡ ಕೆಲವರು ಬರ್ತಾ ಇದ್ದಾರೆ ಸ್ಪಾಟ್ ಸ್ಪಾಟ್ಗಳು ನೋಡ್ಲಿಕ್ಕೆ ಅರೇಂಜ್ಮೆಂಟ್ ನೋಡ್ಲಿಕ್ಕೆ ಮಾರ್ಗದರ್ಶನ ಕೊಡ್ಲಿಕ್ಕೆ ಅವರು ಬರ್ತಾ ಇದ್ದಾರೆ ಎ ಸಿ ಸಿ ಅಧಿವೇಶನ ಅನೇಕ ನಿರ್ಣಯಗಳು ಈ ದೇಶಕ್ಕೋಸ್ಕರ ಈ ದೇಶವನ್ನ ಉಳಿಸ್ಲಿಕ್ಕೋಸ್ಕರ ಅನೇಕ ನಿರ್ಣಯಗಳನ್ನ ನಾವು ಮಾಡ್ತಾ ಇದ್ದೇವೆ ಅವರು ಮಾಡ್ತಾರೆ ಅದು ಎಸಿಸಿ ಬಿಟ್ಟಂತ ವಿಚಾರ ಯಾಕೆಂದ್ರೆ ಅವರು ಅದನ್ನ ಬಂದು ನಿಮ್ಗೆ ವಿಚಾರವನ್ನು ತಿಳಿಸ್ತಾರೆ ಏನೇನು ಸಂದೇಶವನ್ನ ಈ ರಾಷ್ಟ್ರಕ್ಕೆ ಕೊಡ್ತಾರೆ ಅನ್ನೋದು ಅವರು ವಿಚಾರವನ್ನ ಅವರು ತಿಳಿಸ್ತಾರೆ ನಿಮಗೆ ಸೊ ಅದರಿಂದ ತಮ್ಗೆ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ತಾವು ತಪ್ಪದೆ ನಮ್ಗೆ ಈ ವಿಚಾರದಲ್ಲಿ ಕೈ ಜೋಡಿಸ್ಬೇಕು ಸಹಕಾರ ಕೊಡಬೇಕು ಬೆಂಬಲವಾಗಿ ಇದೊಂದು ಹೆಚ್ಚು ನಮ್ಮ ಆಚಾರ ವಿಚಾರವನ್ನ ಪ್ರಚಾರ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಮಾಡ್ತಾ ಇದ್ದೀನಿ ಅನೇಕ ಸಮಿತಿಗಳನ್ನ ರಚನೆ ಮಾಡ್ತಾ ಇದೀವಿ ಪ್ರೋಟೋಕಾಲು ಅಡ್ವರ್ಟೈಸ್ಮೆಂಟ್ ಫುಡ್ ಅಕಾಮಿಡೇಷನ್ ವೆನ್ಯೂ ಕಮಿಟಿ ಹಿಂಗೆ ಬೇಕಾದಷ್ಟು ಹತ್ತಾರು ಕಮಿಟಿಗಳು ಈಗ ಅದಕ್ಕೆ ರಚನೆ ಮಾಡಿ ಕೆಲವರಿಗೆ ಜವಾಬ್ದಾರಿ ವಹಿಸ್ತಾ ಇದ್ದೇವೆ ಒಬ್ಬೊಬ್ಬ ಎಮ್ ಎಲ್ ಎ ಒಬ್ಬೊಬ್ಬ ನಾಯಕರನ್ನ ಕರ್ಕೊಂಡು ಬರ್ಲಿಕ್ಕೆ ಅವರು ಕೂಡ ಜವಾಬ್ದಾರಿ ವಹಿಸ್ತಾ ಇದ್ದೇವೆ ಪ್ರತಿಯೊಬ್ಬ ಬ್ಲಾಕ್ ಕೆಪಿಸಿಸಿ ಆಫೀಸ್ ಬೇರೂ ಅವ್ರಿಗೂ ನನ್ನ ತಾಲೂಕು ಹೋಗಿ ಅಲ್ಲಿ ಅಬ್ಸರ್ವರ್ಸ್ ಆಗಿ ಸಂಘಟನೆ ಮಾಡ್ಲಿಕ್ಕೆ ಅವ್ರಿಗೂ ಅವಕಾಶ ಕೊಡ್ತಾ ಇದ್ದೇವೆ ಇಲ್ಲಿಗೆ ಬರ್ಲಿಕ್ಕೂ ಕೂಡ ಅವಕಾಶ ಕೊಡ್ತಾ ಇದ್ದೇವೆ ಸೊ ಎಲ್ಲರೂ ಕೂಡ ಪಕ್ಷದ ಎಲ್ಲ ಪದಾಧಿಕಾರಿಗಳು ಶಾಸಕರು ಮಂತ್ರಿಗಳು ಎಲ್ಲರೂ ಕೂಡ ಒಂದೊಂದು ಜವಾಬ್ದಾರಿಯನ್ನು ನಿರ್ವಹಿಸಿ ಆ ಕೆಲಸವನ್ನು ಅವ್ರು ಮಾಡ್ತಾರೆ ಆದ್ರಿಂದ ಇದು ಎಲ್ಲರೂ ಕೂಡ ಒಟ್ಟಾಗಿ ಜೊತೆಗೆ ಸೇರಿ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೇವೆ ಇದಲ್ಲದೆ ಮೈಸೂರು ದಸರಾ ಯಾವ ರೀತಿ ವಿಜೃಂಭಣೆಯಿಂದ ಮಿಂಚ್ತಾ ಇರ್ತದೋ ದೀಪ ಉರಿತಾ ಇರ್ತದೋ ಅದಕ್ಕಿಂತ ದೊಡ್ಡದಾಗಿ ಮೈಸೂರು ಬೆಂಗಳೂರಿನಲ್ಲಿ ಇವತ್ತು ಬೆಳಗಾಂನಲ್ಲಿ ಲೈಟಿಂಗ್ ಅರೇಂಜ್ಮೆಂಟ್ ನಾವು ಕೊಟ್ಟಿದ್ದೇವೆ ಒಂದ್ ಕಡೆ ಸರ್ಕಾರ ಕೆಲಸ ಮಾಡ್ತಾ ಇದೆ ಒಂದ್ ಕಡೆ ಪಕ್ಷ ಕೆಲಸ ಮಾಡ್ತಾ ಇದೆ ಸೊ ಸುಮಾರು ಏಳೆಂಟು ಕೋಟಿ ರೂಪಾಯಿ ಬರೀ ಲೈಟಿಂಗ್ ಇದೆ ಜನ ಸಾರ್ವಜನಿಕ ಒಂದ್ ವಾರ ಆದರೂ ಕೂಡ ಆ ಲೈಟಿಂಗ್ ಇಟ್ಟಿರ್ತಿವಿ ಜನ ಬಂದು ಕಣ್ ಈ ವಿಜೃಂಭಣೆ ಕಾರ್ಯಕ್ರಮವನ್ನು ನೋಡುವಂತ ಅವಕಾಶ ಕೂಡ ನಾವು ರಾಜ್ಯದ ಎಲ್ಲ ಜನರು ಕೂಡ ಒಂದು ಅವಕಾಶವನ್ನು ನಾವು ಮಾಡಿಕೊಡ್ತೇವೆ ಅದೆಲ್ಲ ಡೀಟೇಲ್ ನಾನು ಮತ್ತೆ ನಿಮ್ಗೆ ತಿಳಿಸ್ತೀನಿ ಸರ್ಕಾರಿ ಕಾರ್ಯಕ್ರಮ ನಾವು ಮುಂದುವರ್ಸ್ಕೊಂಡು ಹೋಗ್ತೇವೆ ಸರ್ಕಾರದ ಕಾರ್ಯಕ್ರಮ ಸರ್ಕಾರದ್ದು ಇರ್ತದೆ ಪಕ್ಷದ ಏನೇನು ಕಾರ್ಯಕ್ರಮ ಮಾಡ್ತೀವಿ ಪ್ರೋಗ್ರಾಮ್ ನಿಮ್ಗೆ ನಮ್ಮ ಎ ಸಿ ಸಿ ಜನ ಸೆಕ್ರೆಟರಿ ಬರ್ತಾರೆ ಅವರೇ ಬಂದು ನಿಮ್ಗೆ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ ಇಲ್ಲೇ ಇರ್ತಾರೆ ಮೂರ್ ಜನ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮುಖ್ಯಮಂತ್ರಿಗಳು ಪ್ರಿಯಾಂಕಾ ಗಾಂಧಿ ಅವರು ಅವರೆಲ್ಲ ಬಂದು ಈಗ ನೋಡಿ ಅದು ಇಪ್ಪತ್ತೇಳನೇ ತಾರೀಕು ಅದು ಬರೋದು ಮತ್ತೊಂದು ಏನೇನೋ ವಿಚಾರ ಇದೆ ಚರ್ಚೆ ಮಾಡ್ತಾ ಇದ್ದೀವಿ ನಮ್ಮ ನಾಯಕರು ಅದನ್ನು ನಿಮ್ಗೆ ತಿಳಿಸ್ತೀವಿ ನಾವು ಅದೆಲ್ಲ ನಾವು ಟೈಮಿಂಗ್ ನೋಡ್ಬಿಟ್ಟು ಅಡ್ಜಸ್ಟ್ಮೆಂಟ್ ಮಾಡಿ ತಿಳಿಸ್ತೀವಿ